ನಮಸ್ಕಾರ. ಇವತ್ತು ಶರೀಫಜ್ಜನ ಬಿದ್ದಿಯಬೆ ಮುದುಕಿ ಬಿದ್ದಿಯಬೆ ತತ್ವಪದದ ಒಳಾರ್ಥವನ್ನು ತಿಳ್ಕೊಳ್ಳೋಣ. ಮೊದಲು ತತ್ವಪದವನ್ನು ಓದ್ತೀನಿ. ಬಿದ್ದಿಯಬೆ ಮುದುಕಿ ಬಿದ್ದಿಯಬೆ, ನೀ ದಿನ ಹೋದಾಕಿ ಇರು ಭಾಳ ಜೋಕಿ, ಬಿದ್ದಿಯಬೆ ಮುದುಕಿ ಬಿದ್ದಿಯಬೆ, ಸದ್ಯಕ್ಕಿದು ಹುಲುಗೂರು ಸಂತಿ, ಗದ್ದಲದೊಳಗೆ ಯಾಕ ನಿಂತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹ್ಯಾಂಗ ಹಿಂದಕ ಬರತಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯಬೆ, ಬುಟ್ಟಿಯಲಿ ಮತ್ತಲ ಇಟ್ಟಿ ಅದನ್ನು ಉಟ್ಟ ಹೊತ್ತಾಳು ಜೋಕಿ, ಕಟ್ಟಗಂಟಿ ಚೋಡೇರು ಬಂದು ಉಟ್ಟದನೆ ಕದ್ದಾರು ಜೋಕಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯಬ್ಬೆ, ಶಿಶುನಾಳ ಧೀಶನ ಮುಂದೆ ಕೊಸರಿ ಕೊಸರಿ ಹೋಗ ಬ್ಯಾಡ, ಹಸನವಿಲ್ಲ ಹರೆಯ ಸಂದ ಪಿಸುರು ಗಣ್ಣಿನ ಮುದುಕಿ ನೀನು ಬಿದ್ದಿಯಬ್ಬೆ. ಈ ತತ್ವಪದವನ್ನು ಕೇಳಿದಾಗ ಮೇಲ್ಮೈಯಲ್ಲಿ ಅರ್ಥ ಆಗೋದು ನಮಗೆ, ಇದೊಂದು ಹುಲಗೂರನ್ನೋ ಸಂತಿನಲ್ಲಿ ಮುದುಕಿ ತನ್ನ ಬುಟ್ಟಿನಲ್ಲಿ ರೇಷ್ಮೆ ಒಂದು ಬೆಲೆ ಬಾಳುವ ವಸ್ತುಗಳನ್ನ ಇಟ್ಕೊಂಡವಳು ಹೋಗಿದ್ದಾಳೆ. ಅಲ್ಲಿ ಕೊಸರುಕೊಂಡು ಒದ್ದಾಡ್ಕೊಂಡು ಹೋಗ್ತಾ ಇದ್ದಾಳೆ. ಅಲ್ಲಿ ಯಾಕಷ್ಟು ಕಷ್ಟಪಡ್ತೀಯ, ಬಿದ್ದೋಗ್ತಿಮ್ಮ, ಇಲ್ಲಿ ಮತ್ತಿಲ್ಲಿ ಬಿದ್ದರೆ ಮತ್ತೆ ಹೊರಗೆ ಬರೋಕ್ಕಾಗಲ್ಲ, ಕಷ್ಟ, ಮುಂದೆ ಮುಂದಕ್ಕೆ ಹೋಗ್ತಿರ್ತೀಯ, ವಿಲವಿಲ ಒದ್ದಾಡ್ತಿರ್ತೀಯ, ಬೇಕಾ ನಿನಗಿದು ಬಿದ್ದಿಯಬ್ಬೆ ಮುದುಕಿ, ಯಾಕೆ ಇಲ್ಲಿಗೆ ಬರೋಕ್ಕೆ ಹೋದೆ ಅಂತ ಒಂದು ಮುದುಕಿಗೆ ಕೇಳ್ತಿರೋಂಥ ಒಂದು ಸಾಮಾನ್ಯ ಒಂದು ಪದದ ಥರ ಕಾಣುತ್ತೆ. ಆದರೆ ಒಳಾರ್ಥವನ್ನು ನಾವಿಲ್ಲಿ ನೋಡೋದು ಬೇರೆಯೇ ಒಂದು ಅರ್ಥ ಸಿಗುತ್ತೆ. ಸರಿ, ಇಲ್ಲಿ ಒಳಾರ್ಥಕ್ಕೆ ಒಂದು ಹಿಂಟ್ ಬೇಕಲ್ಲ, ಒಂದು ಹಿಂಟ್ ಇದ್ರೆ ನಾವು ಒಳಾರ್ಥವನ್ನು ಹುಡುಕೊಂಡು ಹೋಗ್ಬೋದು. ಇಲ್ಲಿ ಹಿಂಟ್ ಯಾವುದು ಅಂತ ನಾವು ಯೋಚಿಸ್ಬೇಕು. ಇಲ್ಲಿ ಶಿ ಶರೀಫರ ಊರು ಶಿಶುನಾಳ, ಅವರು ಇದ್ದಿದ್ದೆಲ್ಲ ಶಿಶುನಾಳದಲ್ಲಿ. ಆದರೆ ಹುಲಗೂರು ಸಂತೆ ಅಂತ ಯಾಕಂದ್ರು, ಶಿಶುನಾಳದ ಸಂತೆ ಅಂತ ಯಾಕೆ ಹೇಳಲಿಲ್ಲ? ಇಲ್ಲಿ ಹುಲಗೂರಿಗೆ ಯಾವುದನ್ನ ಸೂಚಿಸ್ತಾ ಇದೆ ಅಂತ ನಾವು ನೋಡಬೇಕು. ಶಿಶುನಾಳ ಶರೀಫರ ತಾಯಿ ಊರು ಹುಲಗೂರು, ಹಾಗಾಗಿ ಇಲ್ಲಿ ಹುಲಗೂರು ಸಂತೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಹುಲಗೂರು ಅಂತಂದ ತಕ್ಷಣ ತಾಯಿ ಊರು ಆದ ತಕ್ಷಣ ಏನಾಗುತ್ತದು, ಹುಟ್ಟೂರು. ನಾವು ಎಲ್ಲಿ ಹುಟ್ಟು ಬರ್ತೀವಿ? ಈ ಸಂಸಾರದಲ್ಲಿ ಹುಟ್ಟು ಬರ್ತೀವಿ, ನನ್ನ ತಾಯಿ ಗರ್ಭದಲ್ಲಿ ಹುಟ್ಟು ಬರ್ತೀವಿ. ಅದಕ್ಕವ್ರು ಹೇಳ್ತಿದ್ದಾರೆ, ಸದ್ಯಕ್ಕಿದು ಹುಲಗೂರು ಸಂತಿ, ಗದ್ದಲದೊಳಗೆ ಯಾಕ ನಿಂತಿ? ಇದು ಹುಲಗೂರು ಸಂತೆ, ಹುಟ್ಟು ಬಂದಿದೆಯಾ ಸಂಸಾರದಲ್ಲಿ, ಯಾಕೆ ಬಂದಿಲ್ಲಿ ನಿಂತಿದೆಯಾ ಈ ಗದ್ದಲದಲ್ಲಿ, ಈ ಜಂಜಾಟದಲ್ಲಿ, ಈ ಅರಿಷಡ್ ವರ್ಗಗಳಲ್ಲಿ, ಕಾಮ ಕ್ರೋಧ ಮದ ಮಾತ್ಸರ್ಯ ಇಷ್ಟೆಲ್ಲ ಇದೆ ಇಲ್ಲಿ. ನಾವು ಒಬ್ರಿಗೊಬ್ರು ದ್ವೇಷಿಸ್ತೀವಿ, ಕಷ್ಟಪಡ್ತೀವಿ, ನೋವನ್ನು ತಿಂತೀವಿ, ಇಷ್ಟೆಲ್ಲ ಇದ್ರ ಮಧ್ಯೆ ಯಾಕೆ ಬರಕ್ಕೆ ಹೋದಿ? ಇದು ಹುಲಗೂರು ಸಂತಿ. ಸರಿ, ಇದು ಹುಲಗೂರು ಸಂತಿ ಅಂದ್ರೆ ಇದು ನಾವು ಸಂಸಾರಕ್ಕೆ ಬಂದ್ವಿ ಅಂತ. ಮುದುಕಿ ಅಂತ ಯಾಕೆ ಹೇಳ್ತಾ ಇದ್ದಾರೆ ಶರೀಫಜ್ಜ? ಮುದುಕಿ ಅಂತ ಯಾಕೆ ಅಡ್ರೆಸ್ ಮಾಡ್ಬೇಕಿತ್ತು ನಮ್ಮನ್ನ? ಇಲ್ಲಿ ನೋಡ್ಬೇಕು ನಾವು, ದಾಸರು ಹೇಳೋ ಹಾಗೆ ಏಸುಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಈಸಿ ಬಂದ ಈ ಶರೀರ ಅಂತ ಹೇಳ್ತಿದ್ದಾರೆ. ಇಲ್ಲಿ ತಾನಲ್ಲ ತನ್ನದಲ್ಲ ಅಂತ ಮುಂದೆ ಹೇಳ್ತಾ ಹೋಗ್ತಾರೆ. ಹಾಗೆ ಇಲ್ಲಿ ನಾವು ಹಲವಾರು ಜನ್ಮಗಳು ಹೊತ್ಕೊಂಡು ಬಂದಿದ್ದೀವಿ. ಇಲ್ಲಿ ಆತ್ಮಕ್ಕೆ ಅದು ಹುಟ್ಟು ಸಾವು ಇಲ್ಲದೇ ಇರೋದ್ರಿಂದ, ಅವತ್ತಿಂದನೂ ಇರೋದ್ರಿಂದ, ಮತ್ತು ಸಂಸಾರದಲ್ಲಿ ಹಲವಾರು ಜನ್ಮಗಳು ಎತ್ತಿ ಎತ್ತಿ ಬರ್ತಿರೋದ್ರಿಂದ ನಾವು ಅದಕ್ಕಿಲ್ಲಿ ಮುದುಕಿ ಅಂದರೆ your old, ಅವತ್ತಿಂದ ಇದೆಯಪ್ಪ, ಇಲ್ಲೇ ಸಂಸಾರದಲ್ಲೇ ಇದೆಯಾ, ಒದ್ದಾಡ್ತಿದ್ಯಾ ಇಲ್ಲಿ, ಅವಾಗಿಂದ ಹುಟ್ಟಿ ಹುಟ್ಟಿ ಬರ್ತಿದೆ ಅನ್ನೋಕೆ ಇಲ್ಲಿ ಮುದುಕಿ ಅಂತ ನಮ್ಗೆ ಹೇಳ್ತಾ ಇದಾರೆ. ಪುನರಪಿ ಮರಣಂ ಪುನರಪಿ ಜನನಂ ಪುನರಪಿ ಜನನಿ ಜಠರೇ ಶಯನಂ ಅಂತ ಮತ್ತೆ ಮತ್ತೆ ಹುಟ್ಟಿ ಬರ್ತೀವಿ, ಮತ್ತೆ ಮತ್ತೆ ತಾಯಿ ಗರ್ಭದಿಂದ ಈ ಸಂಸಾರಕ್ಕೆ ಬರ್ತಿರ್ತೀವಿ. ಹಾಗಾಗಿ ಇದು ಹುಲಗೂರು ಸಂತಿ, ಮತ್ತೆ ಮತ್ತೆ ಹುಟ್ಟಿ ಯಾಕೆ ಬರ್ತಿದ್ಯಾ, ಅಷ್ಟೊಂದ ಹುಟ್ಟಿ ಹುಟ್ಟಿ ಬರ್ತಿದ್ದೆ ನೀನು ಮುದುಕಿ ಅಂತ ನಮ್ಗಿಲ್ಲಿ ಅಡ್ರೆಸ್ ಮಾಡ್ತಿರೋದು ಅದಕ್ಕೋಸ್ಕರ. ಬುಟ್ಟಿಯಲ್ಲಿ ಪತ್ತಲಿಗಿಟ್ಟಿ ಅದನ್ನು ಉಟ್ಟು ಹೊತ್ತಾಳು ಜೋಕಿ, ಕಟ್ಟಗಂಟಿ ಚೋಡೇರು ಬಂದು ಹುಟ್ಟದನೆ ಕದ್ದಾರು ಜೋಕಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯಬ್ಬೆ. ನಾವು ಈ ದೇಹ ನಾನು ನನ್ನದು ಅನ್ಕೊಂಡು ಬಂದಿದ್ದೀವಿ, ನನ್ನ ಆಸ್ತಿ ಅಂತಸ್ತು ಎಲ್ಲವೂ ನಂದು ಅಂತ ಹೇಳ್ಕೊತಾ ಅದನ್ನು ಕಾಪಾಡ್ಕೊಳ್ತಾ ಯಾರು ಕದ್ಕೊಂಡು ಹೋಗ್ಬಿಡ್ತಾರೋ ಜೋಪಾನಾಗಿ ಇಟ್ಕೋಬೇಕು ಅನ್ಕೋತೀವಿ. ಆದರೆ ನಮಗೆ ಸಮಸ್ಯೆಗಳೆದುರಾಗತ್ತೆ, ಹಾನಿಗಳಾಗತ್ತೆ, ಸಾವು ನೋವು ಉಂಟಾಗತ್ತೆ. ಇದರಿಂದ ನಮ್ಮದು ಅನ್ನೋದನ್ನು ಕಳ್ಕೊಳ್ತೀವಿ. ಅದನ್ನು ಜೋಪಾನವಾಗಿ ಇಡೋಕೆ ಹೋಗಿ ಹೋಗಿ ಅದನ್ನು ಕಳ್ಕೊತೀವಿ, ಮತ್ತೆ ಮತ್ತೆ ಬೀಳ್ತೀವಿ. ಬೇಡಪ್ಪ, ಹಾಗೆ ಮಾಡಬೇಡ, ನಾನು ನನ್ನದು ಅಂತ ಅದಕ್ಕೆ ಅಂಟ್ಕೊಂಡಿರಬೇಡ, ಅದನ್ನು ಬಿಟ್ಟು ಬಾ. ಅದು ಮತ್ತೆ ಏನೆಲ್ಲ ಒಂದಲ್ಲ ಒಂದನ್ನ ಕದ್ಕೊಂಡು ಹೋಗ್ಬಿಡುತ್ತೆ. ಸಾವು ಅನ್ನೋದು ಬರ್ಬೋದು, ನೋವು ಅನ್ನೋದು ಬರ್ಬೋದು. ಆಗ ನಿನ್ನ ಮನಸ್ಸು ನೋವಾಗ್ಬೋದು. ಇಟ್ಕೊಂಡಿದಾಗ ಕಳ್ಕೊತೀನಿ ಅನ್ನೋ ಭಯ, ಕಳ್ಕೊಂಡಾಗ ಕಳ್ಕೊಂಡೆ ಅನ್ನೋ ನೋವು. ಈ ನೋವು ಮತ್ತು ಭಯ ನಮ್ಮನ್ನು ಕಾಡ್ತಾ ಇರುತ್ತೆ ಯಾವಾಗಲೂ. ಇದು ಕಳ್ಳರಾಗಿ ಬರ್ತಾರೆ, ಕಳ್ಳರ ಬದಿನ ಒಂದಿನ ಹೊತ್ಕೊಂಡೋಗ್ಬಿಡ್ತಾರೆ. ಅಂಟ್ಕೊಂಡದಕ್ಕೆ ಒದ್ದಾಡಬೇಡ. ಶಿಶುನಾಳ ಧೀಶನ ಮುಂದೆ ಕೊಸರಿ ಕೊಸರಿ ಹೋಗಬೇಡ, ಹಸನವಿಲ್ಲ ಹರಿಯ ಸಂದ ಪಿಸುರುಗಣ್ಣಿನ ಮುದುಕಿ ನೀನು ಬಿದ್ದಿಯಬ್ಬೆ. ಇಲ್ಲಿ ನಮಗೆ ಆಗಾಗ ಇದಕ್ಕೆ ಅಂಟ್ಕೊಂಡಿರಬೇಡ, ಮತ್ತೆ ಮತ್ತೆ ಹುಟ್ಟಿ ಬರಬೇಡ ಅಂತ ಗುರುಗಳು, ವಚನಕಾರರು, ದಾಸರು, ಹರಿದಾಸರು, ಹೀಗೆ ಎಷ್ಟೋ ಜನ ಪ್ರವಾದಿಗಳೆಲ್ಲ ಬಂದು ನಮಗೆ ಎಚ್ಚರಿಕೆ ನೀಡ್ತಿರ್ತಾರೆ. ಬೇಡಪ್ಪ, ಮತ್ತೆ ಮತ್ತೆ ಹುಟ್ಟಿ ಬರಬೇಡ, ನೀನು ಇದರಿಂದ ಈ ಸಂಸಾರದ ಒಂದು ಬಂಧನದಿಂದ ಮುಕ್ತನಾಗುವಂತ ಪದೇ ಪದೇ ಹೇಳ್ತಾ ಇರ್ತಾರೆ. ಅದು ಕೇಳಿಸೋ ಕೇಳಿಸ್ದಿರಂಗೋ, ಗೊತ್ತಿದ್ದು ಗೊತ್ತಿಲ್ದಿರಂಗೋ ಅದರಿಂದ ದೂರ ಹೋಗ್ತಾ ಇರ್ತೀವಿ ನಾವು. ಅದರಲ್ಲಿ ನಮ್ಮ ನಾನು ನಮ್ಮದು ಅನ್ನೋದ್ರಲ್ಲೇ ಅಂಟ್ಕೊಂಡು ಅವ್ರನ್ನ ಹೋಗ್ ಅದನ್ನ ಇಗ್ನೋರ್ ಮಾಡಿ ಮಾಡಿ ಹೋಗ್ತಿರ್ತೀವಿ. ಅದಕ್ಕೆ ಶಿಶುನಾಳ ದೀಶನ ಮುಂದೆ ಕೊಸರಿ ಕೊಸರಿ ಹೋಗಬೇಡ, ಅವನ ಕಣ್ಮುಂದೆ ಕಾಣಿಸ್ತಿರ್ತಾನೆ ಗುರು, ಎಚ್ಚರಿಕೆ ನೀಡ್ತಿರ್ತಾನೆ. ಹಾಗಿದ್ರೂ ಅವನಿಂದ ತಪ್ಪಿಸ್ಕೊಂಡು ಹೋಗ್ತಿಲ್ಲ, ಅವಾಯ್ಡ್ ಮಾಡ್ಕೊಂಡು ಹೋಗ್ಬಿಡ್ತಿಲ್ಲ. ಸುಮ್ಮನೆ ಪ್ರವಚನ ಕೇಳೋದು, ಅಳವಡಿಸ್ಕೊಳ್ಳೋದು, ಸುಮ್ಮನೆ ಆಗ್ಬಿಡೋದು, ಬರೀ ನಮಾಜ್ ಮಾಡೋದು, ಒಳಗೆ ಅರ್ಥ ಏನೋ ತಿಳಿದಿರೋದು. ಹೀಗೆ ಪ್ರತಿಯೊಂದು ಧರ್ಮದಲ್ಲೂ ಇದ್ದಿದ್ದೆ. ಆ ರೀತಿ ನಾವು ಮಾಡಿದ್ರು ಸಮಾಧಾನ, ಅಪ್ಪ ನಾನು ಹೆಂಗೋ ಭಕ್ತಿ ಮಾಡ್ಕೊಂಡಿದ್ದೀನಿ, ನಾನು ವ್ರತಗಳನ್ನು ಮಾಡ್ಕೊಂಡಿದ್ದೀನಿ, ಅಥವಾ ಹಾಗೂ ಮಾಡ್ಕೊಂಡು ನಮ್ಮನ್ನು ನಾವು ಎಸ್ಕೇಪ್ ಆಗ್ಬಿಡ್ತೀವಿ. ಯಾಕೆ ನಾವು ಅದನ್ನು ಮಾಡ್ಕೊಂಡು ನಾನು ಕರೆಕ್ಟಾಗಿದ್ದೀನಿ ಅಂತ. ನನ್ನ ಜೀವನದಲ್ಲಿ ಯಾವ ಸುಧಾರಣೆಗಳು ಮಾಡ್ಕೊಳ್ದೆ, ಹೊರಗೆ ಮತ್ತು ಒಳಗೆ ದುಡಿಯದೆ, ಬರೀ ಹೊರಗಿಂದ ಮಾಡಿ ನಾನೇನೋ ಮಾಡಿಬಿಟ್ಟಿದ್ದೀನಿ, ನನ್ನ ಕೆಲಸ ಆಯಿತು, ದೇವ್ರ ದಿನ ಇಷ್ಟು ಗಂಟೆ ಪೂಜೆ ಮಾಡಿಬಿಟ್ಟೆ, ನಾನು ಇಷ್ಟು ಗಂಟೆ ನಮಾಜ್ ಮಾಡಿಬಿಟ್ಟೆ, ನಾನು ಪ ತಪ್ಪದೆ ಚರ್ಚ್ಗೆ ಹೋಗ್ಬಿಟ್ಟೆ ಅಂತ ಮಾಡಿ ಮತ್ತೆ ಜೀವನದಲ್ಲಿ ನಾವು ನಮ್ಮ ರೀತಿಯ ಜೀವನವನ್ನೇ ನಡೆಸ್ಕೊಳ್ತಾ ಹೋಗ್ಬಿಟ್ರೆ, ಮಾಯೆಯಿಂದ, ಆಸೆಯಿಂದ, ಅಜ್ಞಾನದಿಂದ ಸಂಸಾರ ನಡೆಸ್ಕೊಂಡು ಯಾವುದೋ ಒಂದು ಹೊತ್ತಲ್ಲಿ ಹೇಗೆ ನಾವು ಹಸುವಾದಾಗ ಸ್ವಲ್ಪ ಹೊತ್ತು ಊಟ ಮಾಡ್ತೀವಿ, ಇಂಥ ಹೊತ್ತು ಸ್ವಲ್ಪ ಟಿ ವಿ ನೋಡೋಣ, ಎಲ್ಲದಕ್ಕೆ ಶೆಡ್ಯೂಲ್ ಹೇಗೆ ಮಾಡ್ಕೋತೀವೋ ದೇವ್ರ ವಿಷಯದಲ್ಲೂ ಒಂದು ಶೆಡ್ಯೂಲ್ ಹಾಕೊಂಡ್ಬಿಟ್ಟು ಆ ಟೈಮ್ ಟೇಬಲ್ ನಿಗಿಸ್ಬಿಟ್ರೆ ನನ್ನ ಜವಾಬ್ದಾರಿ ಮುಗೀತು ಅನ್ನೋ ಒಂದು ರೀತಿಯೂ ಜನರಲ್ಲಿ ಇರುತ್ತೆ. ಆ ರೀತಿ ಮಾಡಿಕೊಂಡು ಕೊಸರಿ ಕೊಸರಿ ಹೋಗಬೇಡ, ಅವನಿದ್ದಾನೆ, ಅವನ ಹತ್ರಕ್ಕೆ ಬಾ, ಅವೆಲ್ಲವನ್ನ ಕಳಚ್ಕೊಂಡು ಬಾ, ನಾನು ನನ್ನದನ್ನು ಬಿಟ್ಟು ಬಾ, ಮತ್ತೆ ಮತ್ತೆ ಈ ಹುಲುಗೂರು ಸಂತೆಗೆ ಬರಬೇಡ, ಇಲ್ಲಾಂದ್ರೆ ಪದೇ ಪದೇ ಬೀಳ್ತಿರ್ತೀಯ, ಪದೇ ಪದೇ ನೋವು ಮಾಡ್ಕೋತಿರ್ತೀಯ, ಪದೇ ಪದೇ ದುಃಖದಲ್ಲೇ ಇರ್ತೀಯ, ಇದು ಹುಲುಗೂರು ಸಂತೆ ಅಂತ ಹೇಳ್ತಾ ಇನ್ನೊಂದು ತುಂಬಾ ಚೆನ್ನಾಗಿರೋ ಪದ ಬಳಸ್ತಾರೆ. ಹಸನವಿಲ್ಲ ಹರೆಯ ಸಂದ ಪಿಸುರುಗಣ್ಣಿನ ಮುದುಕಿನಿ ಬಿದ್ದಿಯಬ್ಬೆ. ಇದು ಪಿಸುರುಗಣ್ಣು ಅಂತ ಹೇಳ್ತಿದ್ದಾರೆ. ಇಲ್ಲಿ ಗುಂಡಪ್ಪ ಕೂಡ ನಮಗೆ ಕಣ್ಣು ಮಂದವಾಗಿದೆ, ತುಂಬ ದೂರ ಕಾಣಿಸೋದಿಲ್ಲ, ಹಾಗೆ ನಮಗೆ ಸರಿಯಾದ ಬೆಳಕು ಬೇಕು, ಜ್ಞಾನ ಬೇಕು, ಗುರುವಿನ ಅವಶ್ಯಕತೆ ಬೇಕು ಅಂತ ಗುಂಡಪ್ಪ ಹಲವಾರು ಕಗ್ಗಗಳಲ್ಲಿ ನಮಗೆ ಮಂಕು ಕಣ್ಣಿದೆ ಅಂತ ಹೇಳ್ತಾರೆ. ನಮಗೆ ಪಿಸುರುಗಣ್ಣು ಅದೊಂಥರ ತೀರಾ ನಮಗೆ ಮುಂದಾಲೋಚನೆಗಿಲ್ಲ, ಅಂದರೆ ಇದೇ ಪದೇ ಪದೇ ಹುಟ್ಟು ಬರ್ತಿರ್ತೀವಿ, ಮುಂದಿನ ಜನ್ಮದ ನಮಗೆ ಗೊತ್ತೂ ಇಲ್ಲ, ಹಿಂದೆ ಏನಾಗಿದ್ವಿ ಅಂತ ಗೊತ್ತಿಲ್ಲ, ನಾಳೆ ಬಗ್ಗೆ ನಮಗೆ ಸರಿ ಗೊತ್ತಿಲ್ಲ. ಹಾಗಾಗಿ ಆ ಪಿಸುರುಗಣ್ಣು ಇಟ್ಕೊಂಡು ಇದು ಮಾಡಬೇಡ, ಒಳಗಿನ ಕಣ್ಣಿಂದ ನೋಡು, ಒಳಗಿನ ಕಣ್ಣಿಂದ ನೋಡಿ ಹುಟ್ಟು ಸಾವು ಎಲ್ಲಿಂದ ಮೂಡ್ತಿದೆ, ನಾನು ಯಾಕೆ ಪದೇ ಪದೇ ಇಲ್ಲಿಗೆ ಬರ್ತಿದ್ದೀನಿ, ಇದರ ಮೂಲ ಏನಿದು, ಹೊರಗೆ ಬರೋದು ಏನು ಅಂತ ಒಳಗಣ್ಣಿನಿಂದ ನೋಡಿ ನೀನು ಶಿಶುನಾಳಧೀಶನ ದಯೆಯಿಂದ ಒಳಗಣ್ಣಿನಿಂದ ನೋಡಿ ಈ ಹುಲುಗೂರು ಸಂತೆಯಿಂದ ಪಾರಾಗುವಂತ ಶರೀಫಜ್ಜ ಸಂಸಾರದಲ್ಲೇ ಮುಳುಗಿರುವವರಿಗೆ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಇದಕ್ಕೆ ಹಲವಾರು ವಚನಗಳು ಕೂಡ ತುಂಬಾ ಆಪ್ತವಾಗಿದೆ, ಇದಕ್ಕೆ ಸೂಕ್ತವಾಗಿದೆ ನಂಗನ್ಸುತ್ತೆ. ಹಡಪದ ಅಪ್ಪಣ್ಣ ಈ ರೀತಿ ಹೇಳ್ತಾರೆ: ಅಯ್ಯ, ಹುಟ್ಟಿದ ಮನುಜರೆಲ್ಲ ಹೊಟ್ಟೆ ಹೊಟ್ಟೆ ಎಂದು ಹೊಟ್ಟೆಗೆ ಹಸಿದು ಹೊಟ್ಟೆಗೆ ಕುದಿದು ಹೊಟ್ಟೆಗೆ ಹೊರೆದು ಹೊಟ್ಟೆಗೆ ತುಂಬಿ ತಾವು ಬಂದ ಬಟ್ಟೆಯನ್ನೇ ಅರಿಯದೆ ಕೆಟ್ಟಿತು ಜಗವೆಲ್ಲ. ಅದಂತಿರಲಿ, ಇನ್ನು ಆ ಶರಣರ ಮತವೆಂದರೆ ಹೊಟ್ಟೆ ಎಂಬುದನ್ನೇ ಮೆಟ್ಟಿಟ್ಟು ತೂರಿ ಅಲ್ಲಿದ್ದ ಗಟ್ಟಿಯಾಗಿದ್ದ ಪ್ರಸಾದವನ್ನೇ ಊಟವೆಂದು ಹಿಡಿದು ಮುಟ್ಟಿ ನಿಮ್ಮಳಡವೆರೆದು ಬಟ್ಟ ಬಯಲಾದರು ಕಾಣ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ನಾವು ಹೊಟ್ಟೆ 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 ಅಂತಂದ್ರೆ ಬರೀ ಸರ್ವೇವಲ್ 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 ಅಂದ್ಕೊಂಡು ನಾವು ಹುಟ್ಟು ನಾವು ಹುಟ್ಟಿ ಬಂದ ಬಟ್ಟೆ ಈ ಯಾವ ಏನು ದೇಹದಲ್ಲಿ ಬಂದಿದ್ದೀವಿ ಇದಕ್ಕೆ ನಾವು ಅಂಟ್ಕೊಂಡ್ಬಿಟ್ಟಿರ್ತೀವಿ. ತಾವು ಬಂದ ಬಟ್ಟೆಯನ್ನೇ ಅರಿಯದೆ ಕೆಟ್ಟಿತು ಜಗವೆಲ್ಲ, ತಾನಲ್ಲ ತನದಲ್ಲ ಆಸೆ ತರವಲ್ಲ ಮುಂದೆ ಬಾಹುದಲ್ಲ, ದಾಸನಾಗು ವಿಶೇಷನಾಗು ಅಂತ ದಾಸರು ಹೇಳ್ತಾರೆ. ಹಾಗೆ ನಾನು ಯಾವ ಬಟ್ಟೆಯಲ್ಲಿ ಬಂದಿದ್ದೇನೋ ಅದನ್ನ ತಿಳಿಯದೆ, ಯಾಕೆಂದ್ರೆ ಇದು ಬ್ರಹ್ಮಪುರಿ. ಗುಂಡಪ್ಪ ಹೇಳಿದಾಗೆ ಕಲ್ಮಶದ ವಲ್ಮೀಕ ವೆಂದೊಡಲ ಜರೆಯದಿರು ಬ್ರಹ್ಮಪುರಿ ಎಂದು ಋಷಿಗಳಂದಿಹರು ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೆ ನಮ್ಮ ಗುರಿಗೈದು ಪದ ಮಂಕುತಿಮ್ಮ ಅಂತ. ಈ ದೇಹವನ್ನು ಅರಿಬೇಕು ನಾವು, ಯಾಕಂದ್ರೆ ಇದ್ರೊಳಗಡೆನೆ ನಾವು ಆತ್ಮ paramatma ಮತ್ತು ಅದನ್ನು ಕಂಡುಕೊಳ್ಳುವ ಮಾರ್ಗ ಇವೆಲ್ಲವೂ ನನ್ನ ದೇಹದಲ್ಲಿರೋದ್ರಿಂದ ನಾನು ಯಾವ ಬಟ್ಟೆಯಲ್ಲಿ ಬಂದಿದ್ದೀನೋ ಅದನ್ನು ತಿಳಿಬೇಕು. ಬರೀ ಹೊಟ್ಟೆಯಲ್ಲಿದ್ದರೆ ಸಾಕಾಗಲ್ಲ, ಈ ಬಟ್ಟೆಯನ್ನು ತಿಳಿಬೇಕು. ಈ ಬಟ್ಟೆಯನ್ನು ತಿಳಿದು ನಾವು ಮುಂದಕ್ಕೆ ಹೋಗಬೇಕು. ಈ ಅದು ಮಾಡಿದ ಜನ ಎಲ್ಲ ಹಾಳಾಗ್ತಾ ಇದ್ದಾರೆ, ಈ ಜಗತ್ತು ಹಾಳಾಗ್ತದೆ, ಹೊಟ್ಟೆ ಹೊಟ್ಟೆ ಅಂತ ಹಾಳಾಗ್ತಾ ಇದೆ. ಅದಂತಿರಲಿ, ಇನ್ನು ಆ ಶರಣರ ಮತವೆಂದರೆ ಹೊಟ್ಟೆ ಎಂಬುದನ್ನೇ ಮೆಟ್ಟಿಟ್ಟು ತೂರಿ ಅಲ್ಲಿದ್ದ ಗಟ್ಟಿಯಾಗಿರ್ಪ ಪ್ರಸಾದವನ್ನೇ ಊಟವೆಂದು ಹಿಡಿದು, ಯಾರು ಶರಣ ಆಗಿರ್ತಾನೋ ಅವನು ಹೊಟ್ಟೆಯನ್ನೇ ಮೆಟ್ಟಿಟ್ಟು ಅಲ್ಲಿ ಮೂಲಾಧಾರದಲ್ಲಿ ನಮಗೆ ಎಲ್ಲವೂ ನಮ್ಮ ಸರ್ವೈವಲ್ ಇನ್ಸ್ಟಿಂಕ್ಟ್ ಎಲ್ಲವೂ ಮೂಲಾಧಾರದಿಂದಲೇ ಪ್ರಚೋದನೆ ಆಗೋದ್ರಿಂದ ಆ ಹೊಟ್ಟೆಯಲ್ಲೇ ಆ ಎಲ್ಲಿ ನನಗೆ ಉದ್ಭವ ಆಗ್ತಿತ್ತು ಸರ್ವೈವಲ್ ಇನ್ಸ್ಟಿಂಕ್ಟ್ ಮೂಲಾಧಾರ, ಅದರ ಮೇಲೆ ಮೆಟ್ಟಿಟ್ಟು ತೂರಿ ಅಲ್ಲಿ ನಿಂತು ಅವನು ಮೂಲಾಧಾರದಲ್ಲಿ ನಿಂತು ಸಹಸ್ರಾರಕ್ಕೆ ತೂರದಂತವನು, ಮೇಲಕ್ಕೆ ಹೋದಂಥವನು. ಅಲ್ಲಿದ್ದ ಗಟ್ಟಿಯಾಗಿದ್ದ ಪ್ರಸಾದವನ್ನೇ ಊಟವೆಂದು ಹಿಡಿದು, ಇಲ್ಲಿ ನಮಗೇನು ಆನಂದದ ನಮಗೆ ಅನುಭೂತಿಯಾಗತ್ತೆ ಅದನ್ನೇ ಆಹಾರ ಅಂತ ಸೇವಿಸ್ತಾ ಅದರಲ್ಲೇ ಬದುಕ್ತಾ, ಮುಟ್ಟೆ ನಿಮ್ಮಳಡೆವೆರೆದು ಬಟ್ಟ ಬಯಲಾದರೂ ಕಾಣ. ಯಾರು ಈ ಮೂಲಾಧಾರದಿಂದ ಎದ್ದು ಸಹಸ್ರಾರಕ್ಕೆ ಹೋಗಿ ಅಲ್ಲಿ ಆನಂದವನ್ನು ರಸವನ್ನು ಪಡೆದು ಅಲ್ಲಿ ಸಾಕ್ಷಾತ್ಕಾರ ಮಾಡಿಕೊಂಡು ಬಟ್ಟ ಬಯಲಾದನು ಕಾಣ, ಅವನು ಬಯಲಾಗ್ತಾನೆ. ಯಾವಾಗ ನಾವು ಹೊಟ್ಟೆಯ ಪ್ರಾಮುಖ್ಯತೆ ಬಿಟ್ಟು ಬಟ್ಟೆಯ ಕಡೆ ಹೋಗ್ತೀವೋ ಆಗ ಬಟಾ ಬಯಲಾಗ್ತೀವಂತೆ. ಎಷ್ಟು ಚೆನ್ನಾಗಿ ಪ್ರಾಸವನ್ನು ಕೊಡ್ತಾ ಹಾಗೆ ಅದೇ ರೀತಿ ಅದರಲ್ಲಿ ಸತ್ಯವನ್ನು ಹೇಳ್ತಾ ಹಡಪದ ಅಪ್ಪಣ್ಣ ಎಷ್ಟು ಚೆನ್ನಾಗಿ ನಮಗೆ ವಿವರಿಸ್ತದೆ ನೋಡಿ. ಸಂಸಾರವೆಂಬುದು ಗಾಳಿಯ ಸಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಸಿರಿ ಎಂಬುದ ಮರೆದು ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಸಂಸಾರವೆಂಬುದು ಗಾಳಿಯ ಸಡರು. ಈ ನನ್ನ ಜೀವನ ಏನಿದೆ ಇದು ಗಾಳಿಯ ಸಡರು, ಇದು ನಾನು ಉಸಿರಾಡ್ತಿರೋಷ್ಟೇ ಜೀವನ, ಆಮೇಲೆ ಇರೋದಿಲ್ಲ ಇದು. ಸಿರಿ ಎಂಬುದು ಸಂತೆ ಮಂದಿಯ ಕಂಡಯ್ಯ. ಈ ಏನು ಸಿರಿ ಇದೆ, ನನ್ನ ನನ್ನ ನಾನು ನನ್ನದು ಅನ್ನೋದನ್ನು ಪಡ್ಕೊಂಡು ಇರ್ತೀನಿ, ಅದು ನಾನು ಈ ಸಂಸಾರದ ಸಂತೆಯಲ್ಲಿ ನಾನು ಕೊಂಡ್ಕೊಂಡಿರ್ತೀನಿ, ಮತ್ತೆ ಮಾರ್ತಿರ್ತೀನಿ, ಕಳ್ಕೊತಿರ್ತೀನಿ. ಹೇಗೆ ಅಲ್ಲಿ ಶರೀಫಜ್ಜ ಹೇಳಿದ್ರು, ಸಂತೆಯಲ್ಲಿ ನೀನು ರೇಷ್ಮೆದ ತಂದಿದ್ಯಾ, ಅದನ್ನ ಕಳ್ಳರು ಬಂದು ತಗೊಂಡು ಹೋಗ್ಬಿಡ್ತಾರೆ ಅಂತಂದ್ರು. ಹಾಗೆ ಈ ನಾನು ನನ್ನದು ಅನ್ನೋದೇನಿದೆ ಸಂಸಾರದಲ್ಲಿ, ಅದು ಮತ್ತೆ ಅದನ್ನು ಕಳ್ಕೊಳ್ತೀನಿ, ಮತ್ತೊಮ್ಮೆ ಕೊಟ್ಟಿರ್ತೀನಿ, ಕೊಂಡ್ಕೋತೀನಿ, ಮಾರಿರ್ತೀನಿ, ಕಳ್ಕೊತೀನಿ, ಎಲ್ಲವೂ ಆಗ್ತಿರುತ್ತೆ. ಹಾಗಾಗಿ ಇದು ಶಾಶ್ವತವಲ್ಲ. ಇದನ್ನ ನೆಚ್ಚಿ ಕೆಡಬೇಡ, ಇದು ನಂಬ್ಕೊಂಡು ನೀನು ಹಾಳಾಗಬೇಡ, ಇದರಲ್ಲೇ ಮುಳುಗಿರಬೇಡ, ಬರೀ ನಾನು ನಂದು ಇದನ್ನು ಕಾಪಾಡ್ಕೊಳ್ಳೋದು ಹೆಚ್ಚಿಸ್ಕೊಳ್ಳೋದು ಇದರಲ್ಲೇ ಮುಳುಗಿರಬೇಡ. ಸಿರಿ ಎಂಬುದ ಮರೆದು ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಸಿರಿ ಅನ್ನೋದು ಮರಿಬೇಕು, ಅವು ನಾನು ಬರೀ ಇದನ್ನೇ ಪ್ರಾಮುಖ್ಯತೆ ಮಾಡ್ಕೋಬಾರ್ದು, ಇದೇ ಜೀವನ ಅಂತ ಅನ್ಕೋಬಾರ್ದು, ಅದನ್ನು ಬಿಟ್ಟು ಕೂಡಲ ಸಂಗಮನ ಪೂಜಿಸ್ಬೇಕು ಅಂತ ಬಸವಣ್ಣ ಹೇಳ್ತಾ ಇನ್ನೊಂದ್ ಕಡೆ ಹೇಳ್ತಾರೆ, ನಿಂದಡೆ ಹೊನ್ನು ಹೆಣ್ಣು ಮಣ್ಣು ಹಿಡಿದು ನೆಟ್ಟನೆ ಭಕ್ತನಾಗಿ ನಿಲ್ಲಬೇಕು, ಸುಳಿದಡೆ ಹೊನ್ನು ಹೆಣ್ಣು ಮಣ್ಣು ಬಿಟ್ಟು ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು, ನಿಂದು ಭಕ್ತನಲ್ಲದ ಸುಳಿವ ಜಂಗಮವಲ್ಲದ ಉಭಯ ಭ್ರಷ್ಟರ ನೇನೆಂಬೆ ಗುಹೇಶ್ವರಯ್ಯ. ನಾನು ಸಂಸಾರದಲ್ಲಿ ಇರೋ ಹಾಗಿದ್ರೆ ಅದನ್ನ ಭಕ್ತನಾಗಿ ಹಿಡಿಯಬೇಕಂತಂದ್ರೆ ಎಲ್ಲವನ್ನೂ ಭಗವಂತನಿಗೆ ಅರ್ಪಿಸ್ತಾ, ಇದೆಲ್ಲ ಅವನ ಪ್ರಸಾದ ಪ್ರಸಾದ ಅಂತ ತಿಳಿತಾ ನಾನು ನನ್ನದನ್ನ ಭಕ್ತಿಯಿಂದ ಅದನ್ನು ಹಿಡಿಯಬೇಕು. ಸಂಸಾರದಲ್ಲಿ ಇರೋ ಹಾಗಿದ್ರೆ ಭಕ್ತಿಯಿಂದ ಎಲ್ಲವೂ ದೇವರ ಪ್ರಸಾದ ಅಂತ ತಿಳಿತಾ ಅದರಲ್ಲಿ ಸಂಸಾರದಲ್ಲಿ ಇರಬೇಕು. ಬಿಡೋ ಹಾಗಿದ್ರೆ ಹೇಗೆ ಬಿಡಬೇಕು? ಸುಳಿದಡೆ ಹೊನ್ನು ಹೆಣ್ಣು ಮಣ್ಣು ಬಿಟ್ಟು ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು. ನೀನು ಬಿಡಬೇಕು ಅನ್ನೋಂಗಿದ್ರೆ ಅದನ್ನೆಲ್ಲವನ್ನು ಬಿಟ್ಟು ಜಂಗಮನಾಗಿ ಅಂದರೆ ಯೋಗ ಮಾರ್ಗದಲ್ಲಿ ನಾನು ತೊಡ್ಕೊಳ್ಬೇಕು. ಒಂದು ಸಂಸಾರದ ಪೂರ್ತಿಯಾಗದಲ್ಲಿದ್ದು ಭಕ್ತನಾಗಿರಬೇಕು, ಇಲ್ವಾ ಬಿಟ್ಟು ಬಂದ್ಬಿಟ್ಟು ಪೂರ್ತಿ ಜಂಗಮನಾಗ್ಬಿಡ್ಬೇಕು. ನಿಂದು ಭಕ್ತನಲ್ಲದ ಸುಳಿವ ಜಂಗಮವಲ್ಲದ. ಈ ಕಡೆ ನಾನು ಪೂರ್ತಿ ಭಕ್ತನೂ ಆಗೋದಿಲ್ಲ, ಅವಾಗವಾಗ ಯಾಕಪ್ಪ ಬೇಕು ಸಂಸಾರ ಅನ್ನಿಸ್ತಿರತ್ತೆ. ಈ ಕಡೆ ಪೂರ್ತಿ ಭಕ್ತನಾಗೂ ಇರೋದಿಲ್ಲ, ಹೆಂಡತಿ ಮಕ್ಕಳು ಆಸ್ತಿ ಅಂತಸ್ತು ಜೊತೆಗೆ ನೆಮ್ಮದಿಯಾಗಿರಲ್ಲ. ಪ್ರತಿ ಸಲ ಯೋ ಅವೆಲ್ಲ ಬೇಕಿತ್ತ ಅಂತ ಒಂದೊಂದ್ಸಲಿ ಕೊರಗ್ಬಿಡ್ತೀವಿ, ಸಾಕಪ್ಪ ಅನ್ಸುತ್ತೆ, ಇನ್ನೊಬ್ಬರು ನೋಡಿ ಅಸೂಯೆ ಪಡ್ತೀವಿ, ಬಿಟ್ಟೋಗ್ಬೇಕು ಅನ್ಸುತ್ತೆ. ಬಿಟ್ಟು ಹೋಗ್ಬಿಟ್ರೆ ಅಯ್ಯೋ ಮುಂದೆ ನನ್ನ ಹೆಂಡತಿ ಕತೆ ಏನು, ಮನೆ ಕತೆ ಏನು. ಪೂರ್ತಿ ಭಕ್ತನೂ ಆಗ್ಲಿಲ್ಲ, ಪೂರ್ತಿ ಜಂಗಮನೂ ಆಗ್ಲಿಲ್ಲ. ಅದಕ್ಕೆ ಗುಂಡಪ್ಪ ಹೇಳ್ತಾರೆ, ನಂಬದಿರ್ದನ ತಂದೆ ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿರುವ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ ಅಂತ. ಈ ಕಡೆ ಅಪ್ಪ ಪೂರ್ತಿ ನಂಬಲೇ ಇಲ್ಲ, ಎಲ್ಲ ನಾನೇ ಎಲ್ಲ ಅಂತ ಹೋರಾ ಇರ್ತಿದ್ದ. ಈ ಕಡೆ ಪ್ರಹ್ಲಾದ ನಂಬದ, ಓ ಎಲ್ಲ ಕಡೆ Narayana ಇದ್ದಾನೆ, ಅವನನ್ನೇ ನಮಸ್ಕರ್ ನಮಸ್ಕರಿಸ್ಬೇಕು ಅಂತ ಇದ್ದ. ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು. ಈ ಕಡೆ ತಂದೆ ಹೋದ, ಎಲ್ಲಿ ಇರುವನು Hari ಅಂತೇಳಿ ಕಂಬಕ್ಕೆ ಹೊಡೆದ, ಆಗ ನರಸಿಂಹ ಬಂದ. ಕಂಬದಿಂದ ಅವನಿಗೆ ಮೋಕ್ಷ ಸಿಕ್ತು. ಮಗನಿಗೆ ಒಳಗಿರುವ ಬಿಂಬವನ್ನು ಕಂಡು, ಅವನು ಎಲ್ಲೆಲ್ಲೂ ಭಗವಂತನ ಕಂಡು ಬಿಂಬದಿಂದ ಮೋಕ್ಷ ಸಿಕ್ತು. ಆದರೆ ನಂಬಿಯೂ ನಂಬದಿರುವ ಇಬ್ಬಂದಿ ನೀನು, ನನಗನುಕೂಲ ಇದ್ದರೆ ನಂಬ್ತೀನಿ ಭಗವಂತನ, ಇದ್ರೆ ನಮ್ಗೆ ನನ್ನ ಪಾಲು ದೇವರೇ ಇಲ್ಲ ಅಂದ್ಬಿಡ್ತೀವಿ, ಏನೋ ಸಂಶಯಗಳು ಬರುತ್ತೆ, ಅವನ್ನ ಮರ್ತು ಬಿಡ್ತೀವಿ ಕೆಲವು ಸಲ. ನಂಬಿಯೂ ನಂಬದಿರುವ ಇಬ್ಬಂದಿ ನೀನು. ನಾವು ಈ ರೀತಿ ಗೊಂದಲದಲ್ಲಿ ದ್ವಂದ್ವದಲ್ಲಿ ಸಿಕ್ಕಾಕೊಂಡಿರ್ತೀವಿ. ಹಾಗಾಗಿ ಸಿಂಬಳದಿ ನೊಣ ನೀನು ಮಂಕುತಿಮ್ಮ ಅಂತ ನಮಗೆ ಎಚ್ಚರಿಕೆ ನೀಡ್ತಾರೆ. ನೀ ಈ ಕಡೆ ಅರೆಬರೆ ಬಂದಿದ್ಯಾ, ಪೂರ್ತಿ ಭಕ್ತನೂ ಆಗಿಲ್ಲ, ಹಾಗಂತ ಪೂರ್ತಿ ಸಂಸಾರಿಯೂ ಆಗಿಲ್ಲ, ಹಾಗಂತ ಪೂರ್ತಿ ಜಂಗಮನೂ ಆಗಿಲ್ಲ. ಈ ರೀತಿ ಅರೆಬರೆಯಲ್ಲೇ ಇರ್ತೀವಿ. ಅದರಲ್ಲಿ ಯಾಕೆಂದರೆ ನಾನು ನನ್ನದಕ್ಕೆ ಅಂಟ್ಕೊಂಡ್ಬಿಟ್ಟಿರ್ತೀವಿ. ಆಗ ಈ ತೊಳಲಾಟಗಳು ಶುರು ಆಗುತ್ತೆ, ಇಲ್ಲಾಂದ್ರೆ ತೊಳಲಾಟಗಳು ನಮಗಾಗಲ್ಲ. ಹಾಗಾದರೆ ಇದನ್ನ ಬಿಡೋದು ಹೇಗೆ? ನಾನು ನನ್ನದು ಅನ್ಕೊಂಡು ಅಂಟ್ಕೊಂಡಿರ್ತೀವಪ್ಪ, ಹಾಗಾದ್ರೆ ಪೂರ್ತಿ ಬಿಟ್ಟು ಬರೋಕ್ಕೆ ಎಲ್ಲರ ಕೈಲೂ ಸಾಧ್ಯ ಇಲ್ಲ, ಹಾಗಂತ ಪೂರ್ತಿ ಇರೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂದರೆ ಏನು ಮಾಡಬೇಕು ಅನ್ನೋದಕ್ಕೆ ಲಾವೋಸು ಒಂದು ಒಳ್ಳೆ ಉಪಾಯ ಕೊಡ್ತೀನಿ. ಇದನ್ನು you are Ananthamurthy ಅನುವಾದ ಮಾಡಿದ್ದಾರೆ, ಆ ಲಾವೋಸುನ ತಾವೋ ತೇ ಚಿಂಗ್ನ. ಇದನ್ನು ಮತ್ತೊಂದು ಸಂಚಿಕೆಯಲ್ಲಿ ಅವರ ಅನುವಾದನ ಇಟ್ಕೊಂಡೇ ಲಾವೋಸುನ ತಾವೋಯಿಸಮ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡೋಣ. ಇಲ್ಲಿ ಒಂದು ಬರೀ ಪರಿಚಯ ಅಷ್ಟೇ. ಇಲ್ಲಿ ತಾವೋಸು ಹೀಗೆ ಹೇಳ್ತಾನೆ, ನಿನ್ನ ಬಟ್ಟಲನ್ನು ಅಂಚಿನ ತನಕ ತುಂಬುವುದಕ್ಕೆ ಆಸೆ ಪಟ್ಟರೆ ತುಳುಕಿ ಚೆಲ್ಲುತ್ತದೆ. ನಿನ್ನ ಚಾಕುವನ್ನು ತೀರಾ ಹರಿತ ಮಾಡುವುದಕ್ಕೆ ಹೋದರೆ ಸವದು ಬಡ್ಡಾಗುತ್ತದೆ. ವಜ್ರ ವೈಢೂರ್ಯಗಳು ನಿನ್ನ ನಿವಾಸದಲ್ಲಿ ಚೆಲ್ಲಾಡಿದರೆ ಕಳ್ಳರ ಭಯ ಕಾಡುತ್ತದೆ. ಐಶ್ವರ್ಯ ಅಧಿಕಾರಗಳ ಮದದಲ್ಲಿ ನೀನು ಸೊಕ್ಕಿದರೆ ಸೊರಗುವ ಕಾಲವೂ ಬರುತ್ತದೆ. ಗೈಯುವುದನ್ನು ಗೈದು ಹಿಂದೆ ಸರಿದರೆ ಮಾತ್ರ ಹಯಾಗಿರುತ್ತದೆ. ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ ಅಂತ ಗುಂಡಪ್ಪ ಅಂತಾರೆ. ಅದೇ ರೀತಿ ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ, ಬಟ್ಟಲು ತುಂಬಿದ್ಮೇಲೆ ಮತ್ತೆ ಸುರಿತದೆ, ಚೆಲ್ಲೋಗುತ್ತೆ. ಅಷ್ಟೊಂದು ಓವರ್ ಮಾಡ್ಕೋಬೇಡ ಯಾವ್ದನ್ನೂ ಜೀವನದಲ್ಲಿ, ಒಂದು ಹದವಾಗಿರುವುದನ್ನು ಕಲಿ. ನಾನು ನನ್ನದು ಬೇಕು, ಸಂಸಾರದಲ್ಲಿದ್ದು ಜೀವನ ಮಾಡೋ ಬೇಕು, ಅದಕ್ಕೆ ನಾನು ಎಷ್ಟು ಅಂಟ್ಕೋಬೇಕು, ನಾನು ನನ್ನದಕ್ಕೆ ಒಂದು ಮಿತಿ ಏನು ಅದನ್ನು ಕಂಡುಕೊಳ್ಬೇಕು. ಆ ಮಿತಿಯನ್ನು ಕಂಡುಕೊಂಡು ನಾನು ಆ ಮಿತಿಯಲ್ಲಿ ಬದುಕಿದಾಗ, ತೃಪ್ತಿ ಸ ತೃಪ್ತಿಯನ್ನು ಕಂಡುಕೊಂಡಾಗ, ಸಮಾಧಾನವನ್ನು ಕಂಡುಕೊಂಡಾಗ, ನಾನು ಸಂಸಾರದಲ್ಲಿದ್ದರೂ ಕೂಡ, ಈ ಹುಲಗೂರು ಸಂತೆಯಲ್ಲಿದ್ದರೂ ಕೂಡ, ಯಾವಾಗ ಶಿಶುನಾಳಧೀಶ ಕರೀತಾನೆ, ಗುರು ಕರೀತಾನೆ, ನನಗೆ ಆ ಕಡೆ ಮನಸ್ಸಾಗತ್ತೆ. ಸಂಸಾರದಲ್ಲಿದ್ದೇ ಭಕ್ತನಾಗಿ ಹೇಗೆ ಅಲ್ಲಮ ಪ್ರಭು ಹೇಳಿದ್ರು, ಭಕ್ತನಾಗಿ ನಾನು ಅಲ್ಲಿರ್ಬೋದು, ಹೆಣ್ಣು ಹೊನ್ನು ಮಣ್ಣು ಇವೆಲ್ಲವನ್ನೂ ನಾನು ಹಿಡ್ಕೊಂಡು, ಅಂದರೆ ಅದರ ಜೊತೆಗಿದ್ದು ಸಂಸಾರದಲ್ಲಿ ಇದ್ದು ನನಗೆ ಇತಿಮಿತಿಗಳು, ಲಾವೋಸು ಹೇಳಿದಾಗೆ ನನಗೆ ಇತಿಮಿತಿಗಳನ್ನು ಕಲಿತಾಗ ನಾನು ಭಗವಂತನ ಕಡೆಗೆ ನಾನು ನಡಿಬೋದು, ಭಕ್ತನಾಗ್ಬೋದು. ನಾನು ಗುರುವಿನಿಂದ ನಾನು ಮಾರ್ಗವನ್ನು ಪಡೆದು ಸತ್ಯವನ್ನು ಕಂಡುಕೊಂಡು ನಾನು ಮತ್ತೆ ಈ ಹುಲಗೂರು ಸಂತೆಗೆ ಮತ್ತೆ ಬರ್ದಿರೋ ಹಾಗೆ ನೋಡ್ಕೋಬಹುದು ಅಂತ ಇಲ್ಲಿ ಶರೀಫಜ್ಜ ನಮಗೆ ಹೇಳ್ತಾ ಇದ್ದಾರೆ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ತತ್ವಪದ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.